ಗೊತ್ತಿದೆ. ಹಾಗಾಗಿ ನಾನು ಒಂದು ಸಾರಿ ತಪ್ಪು ಮಾಡಿದ ನಿಜ. ಎರಡನೇ ಸಾರಿ ನಾನು ಇವತ್ತು ಕೇಶವರಾಜಣ್ಣವ್ರ ಮುಂದೆ ಮಾತಾಡಲೇಬೇಕು ಅಂತ ಬಂದಿದ್ದೀನಿ. ಕೇಶವರಾಜಣ್ಣವ್ರಿಗೆ ಟಿಕೆಟ್ ಕೊಡೋ ವಿಷಯದಲ್ಲಿ ಬಂದಾಗ ನಾವು ಏಳು ಎಂಟು ಜನ ಅದೇ ನಾವು ಆಕಾಂಕ್ಷಿಗಳು ಏನಿದ್ದೋ ಈ ವೇದಿಕೆ ಮೇಲೆ ಇದ್ದೀವಿ ನಾವು ಇವತ್ತು. ಎಲ್ಲರೂ ಹೇಳಿದ್ರು, ಎಲ್ಲರೂ ಯಾರಿಗೆ ಟಿಕೆಟ್ ಕೊಡ್ತಾರೆ ಅವ್ರಿಗೆಲ್ಲರೂ ನಾವು ದುಡಿಬೇಕು ಅಂತ ಹೇಳಿ ತೀರ್ಮಾನ ಆಗಿದ್ದು ನಿಜ. ತೀರ್ಮಾನ ಆದಾಗ ಲಾವಣ್ಯಂಗೆ ಟಿಕೆಟ್ ಕೊಟ್ಟರು ಸಂತೋಷ, ಕೇಶವರಾಜಣ್ಣರಿಗೆ ಕೊಟ್ಟರು ಸಂತೋಷ, ಗಂಡಗಾಳಿ ಕೃಷ್ಣಪ್ಪನವ್ರ ಮಗನಿಗೆ ಕೊಟ್ಟರು ಸಂತೋಷ, ಚಂದ್ರಣ್ಣವ್ರಿಗೆ ಕೊಟ್ಟರು ಸಂತೋಷ ಅಂದರು. ನಾನು ಅವತ್ತು ಇವರೆಲ್ಲರಿಗಿನ್ನ ಅಭ್ಯರ್ಥಿ ಆಗಕ್ಕೆ ಅರ್ಹನಲ್ಲ ಅನ್ನೋ ಒಂದು ತೀರ್ಮಾನ ಆಲ್ರೆಡಿ ನಮ್ಮ ಮುಖಂಡರಲ್ಲಿ ಬಂದ್ಬಿಟ್ಟಿತ್ತು. ಕಾರಣ ಏನಪ್ಪ ಅಂದರೆ ನಾನು ಅವಾಗ ಸ್ವಲ್ಪ ವೀಕ್ ಆಗಿದ್ದೆ. ಕೌಂಟ್ ಡೌನ್ ಮಾಡ್ತಾಯಿದ್ರಿ, ಚಂದ್ರಣ್ಣ ಯಾವಾಗ ಸಾಯ್ತಾನೋ, ಏನಾಗ್ತಾನೋ, ಉಳಿತಾನೋ, ಬದುಕ್ತಾನೋ ಇಲ್ವೋ ಅನ್ನೋದು ನಮ್ಮ ಡಿ ಕೆ ಸಾಹೇಬ್ರ ಮನೇಲಿ ಕೂಡ ಚರ್ಚೆ ಆಯ್ತು. ಇದು ಹಣಕಾಸಿನ ವಿಷಯದಲ್ಲಿ ಕೂಡ ನನ್ನ ಬಗ್ಗೆ ಚರ್ಚೆ ಆಯಿತು. ಸಾಕಷ್ಟು ಜನ ಹಣಕಾಸಿಲ್ಲ ಚಂದ್ರಣ್ಣಂತವ ವಿಶ್ವನಾಥನ ಸೋಲ್ಸೋಕ್ಕೆ ದುಡ್ಡಿಲ್ಲ ಇವ್ರ ಹತ್ರ, ಮಿನಿಮಮ್ ಐವತ್ತು ಕೋಟಿ ರೂಪಾಯಿ ಬೇಕಾಗುತ್ತೆ ಈ ಸಾರಿ ಚುನಾವಣೆಗೆ ವಿಶ್ವನಾಥನ ಸೋಲ್ಸ್ಬೇಕಾದ್ರೆ ಅಂತಂದಾಗ ನಾನು ಹೇಳಿದೆ, ಹಣದ ಬಲ ಬೇಕಾದ್ರೆ ನನ್ನ ಹತ್ರ ಇಲ್ಲ, ಜನಶಕ್ತಿ ಇದ್ದಾರೆ, ಜನ ವಿಶ್ವಾಸದಲ್ಲಿದ್ದಾರೆ, ನನ್ನ ಗೆಲ್ಲಿಸ್ತಾರೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ನಾನು ಡಿ ಕೆ ಸಾಹೇಬ್ರ ಕೇಳಿದ್ನೆ ಹೊರತು ಅವತ್ತು ಕೇಶವಣ್ಣ ರಾಜಣ್ಣ ಇರಲಿಲ್ಲ. ಅವತ್ತು ನಮ್ಮ ಸಮ್ಮುಖದಲ್ಲಿ ನಾನಿದ್ದೆ, ನಮ್ಮ ಭಾಗದಲ್ಲಿರ್ತಕ್ಕಂಥ ದಾಸನಪುರ ಹೋಬಳಿ ಭಾಗದಲ್ಲಿರ್ತಕ್ಕಂಥ ಲೀಡ್ರುಗಳಿದ್ರು, ಹೆಸರುಗಟ್ಟು ಲೀಡ್ರುಗಳು ಕೂಡ ಇದ್ದರು ಅಭ್ಯರ್ಥಿಗಳಾಗಿದ್ದಂಥವ್ರು. ಅದು ಈಗೆಲ್ಲ ಮರ್ತು ಮರ್ತು ಬಿಟ್ಟಿದ್ದಾರೆ, ಬೇಡ. ಈಗ ನಾನು ಬಂದಿರೋ ಉದ್ದೇಶ ಇಷ್ಟೇಪ್ಪ. ನಾನು ನೋಡಿ Congress ಪಕ್ಷದ ಕಟ್ಟ ಸುಮಾರು ಮೂವತ್ತು ನಲವತ್ತು ವರ್ಷ ನಾವು Congress ನ ಪಕ್ಷವನ್ನು ಕಟ್ಟಿ ಆಳ್ದಂಥವ್ರು. ಅಧಿಕಾರ ಇವತ್ತು Congress ಸರ್ಕಾರ ಅಧಿಕಾರ ಇದೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಏನು ಇವತ್ತು ಇಡೀ ಭಾರತ ದೇಶ ನೋಡ್ತಾ ಇದೆ, ಸಿದ್ದರಾಮಯ್ಯನವರ ಆಡಳಿತ ಹೇಗಿದೆ, ನಮ್ಮ ಪ್ರಧಾನಮಂತ್ರಿಗಳನ್ನೇ ಮುಖ್ಯ ಪ್ರಧಾನಮಂತ್ರಿಗಳನ್ನೇ ಮೀರ್ತಕ್ಕಂಥ ಶಕ್ತಿ ಕೇಂದ್ರವನ್ನಾಗಿ ಇಟ್ಕೊಂಡು ಇವತ್ತು ಇಡೀ ಭಾರತ ದೇಶ ನೋಡ್ತಾ ಇದೆ. ಇವತ್ತು ಬಿಹಾರ್ ಚುನಾವಣೆಗೆ ಹೋಗ್ಲಿ ಸಿದ್ದರಾಮಯ್ಯನವರಾಗಲಿ, ಡಿ ಕೆ ಸಾಹೇಬ್ರಾಗಲಿ, ಯಾವುದೇ ಒಂದು ರಾಜ್ಯದಲ್ಲಿ ಚುನಾವಣೆ ನಡೆದ್ರೆ ಇವ್ರ ಆಹ್ವಾನ ಇದ್ದೇ ಇರ್ತದೆ. ಅಂಥ ಒಂದು ಶಕ್ತಿ ಇವತ್ತು ಸಿದ್ದರಾಮಯ್ಯವರು ಡಿ ಕೆ ಸಾಹೇಬ್ರು ಇಬ್ಬರು ಸೇರ್ಕೊಂಡು ಕಟ್ಟಿ ಇವತ್ತು ಪಕ್ಷವನ್ನು ಬೆಳೆಸಿದ್ದಾರೆ. ನಾವು ಸೋತಿರ್ಬೋದು, ನಾಲ್ಕು ಬಾರಿ ವಿಶ್ವನಾಥರು ಗೆದ್ದಿರ್ಬೋದು. ಯಾವ ರೀತಿ ಗೆದ್ದಿದ್ದಾರೆ ಚುನಾವಣೆಯಲ್ಲಿ ಅಂದರೆ ಬೋಗಸ್ ಮತದಿಂದ ಗೆದ್ದಿದ್ದಾರೆ. ಆ ಬೋಗಸ್ ಮತನ ಇವತ್ತು ತೀರ್ಮಾನ ತಾಂಡಿದ್ದಾರೆ. ಕರ್ನಾಟಕ ರಾಜ್ಯದಿಂದನೇ ಏನು ಮಹದೇವಪುರದಿಂದ ಪ್ರಾರಂಭ ಆಗಿದೆ ಚುನಾವಣೆಗೆ ಬೋಗಸ್ ಓಟ್ ಎಲ್ಲಿ ಪ್ರಾರಂಭ ಆಯಿತು, ಇವತ್ತು ಬಿಹಾರದಲ್ಲಿ ಎಲ್ಲಿ ಅರವತ್ತೈದು ಸಾವಿರ ಲಕ್ಷ ಜನ ಅರವತ್ತು ಲಕ್ಷ ಜನದ ಓಟ್ನ ಮಿಸ್ಗೈಡ್ ಮಾಡಿದ್ದಾರೆ, ಅದು ಪ್ರಾರಂಭ ಆಗಿದೆ. ಇವತ್ತು ಇವತ್ತು ಬೇಡ ಒಂದು ನಿಮಿಷ, ಇವತ್ತು ಇಲ್ಲಿಂದಲೇ ಪ್ರಾರಂಭ ಆಗಲಿ. ಏನು ಇವತ್ತು ಚುನಾವಣೆಯಲ್ಲಿ ಒಂದು ಬೂತಲ್ಲಿ ಆರುನೂರು, ಏಳ್ನೂರು, ಸಾವಿರ, ಸಾವಿರದ ಇನ್ನೂರು ಅಥವಾ ಕನಿಷ್ಠ ಅಂದರೆ ಸಾವಿರದ ಎಂಟುನೂರು ಓಟ್ ಇದೆ ಇವತ್ತು ಒಂದೊಂದು ಬೂತ್ನಲ್ಲಿ. ಲೀ ಲೋಯೆಸ್ಟ್ ಅಂದರೆ ಐನೂರು, ಆರುನೂರು, ಏಳ್ನೂರು ಚಿಲ್ಲರೆ ಓಟಿದೆ. ಅದರಲ್ಲಿ ಇಬ್ಬರು ಏಜೆಂಟ್ರನ್ನ, ಒಬ್ಬ ಕೂತ್ಕೊಳಕ್ಕೆ ಒಳಗಡೆ, ಒಬ್ಬ ಆಚೆ ನಿಂತ್ಕೊಳಕ್ಕೆ ಏಜೆಂಟ್ರನ್ನು ನಾವೇ Congress ಪಕ್ಷದವ್ರು ಮಾಡಿರ್ತೀವಿ.
ಇವತ್ತು ವಿಶ್ ಇವತ್ತಿನ ಪ್ರಕಾರ ನಾನು ನೋಡ್ದಂಗೆ ಒಂದು ಹದಿನೈದು ವರ್ಷದಿಂದ ಮ ಎರಡು ಸಾವಿರದ ಎಂಟು ಚುನಾವಣೆ ಬಿಟ್ಟರೆ ಎರಡು ಸಾವಿರದ ಹದಿಮೂರು ಚುನಾವಣೆಯಿಂದ ಒಳಗಡೆ ಕೂತಂಥ ಭೋಜ ಏಜೆಂಟ್ರನ್ನ ಬುಕ್ ಮಾಡ್ತಾರೆ ಬಿ ಜೆ ಪಿಯವರು. ಏ ಅವನಿಗೆ ಎಷ್ಟು ಕೊಟ್ಟಿದ್ದಾರಪ್ಪ, ಐದು ಸಾವಿರ ಕೊಟ್ಟಾರನ್ನ ಈ ಸರಿ Congress ನವರು ಏಜೆಂಟ್ರಿಗೆ ನಾವೊಂದು ಐದು ಹತ್ತು ಎಕ್ಸ್ಟ್ರಾ ಕೊಡೋಣ, ಅವನ್ನ ಸುಮ್ಮನೆ ಕೂತ್ಕೊಂಡ ಕೇಳಪ್ಪ ಅವನಿಗೆ, ಆರಾಮಾಗಿರೋ ಕೇಳಪ್ಪ ಅವನಿಗೆ, ಸುಮ್ಮನೆ ಟಿಕ್ ಮಾರ್ಕ್ ಮಾಡ್ಕೊಂಡೆ ಕೇಳಪ್ಪ ಅವನಿಗೆ, ಅವ್ನು ಕೂಗಾಡೋದು ಬೇಡ ಅಂತ ಹೇಳಪ್ಪ ಅಂತೇಳಿ ಬುಕ್ ಮಾಡ್ಕೊಂಡಿದ್ದಾರೆ. ಅದು ಆಗಬಾರ್ದು. ಪ್ರಾಮಾಣಿಕತೆಗೆ ಇಬ್ಬರು ಏಜೆಂಟ್ರು ಏನಿರ್ತಾರೆ ಒಳಗಡೆ ಕೂತ್ಕೊಂಡಿರ್ತಕ್ಕಂಥ ಓಟು ಅವನು ಯಾರಿಗಾನ ಹಾಕ್ಲಿ ಯಾರಿಗಾನ ಬಿಡಲಿ, ಪ್ರಾಮಾಣಿಕತೆಗೆ ಇವನು Congress ಗೆ ಹಾಕ್ತಾನ, ಬಿ ಜೆ ಪಿಗೆ ಹಾಕ್ತಾನ, ದಳಕ್ಕೆ ಹಾಕ್ತಾನ, ಇವನು ನಿಜವಾಗ್ಲೂ ಬೋಗಸ್ ಓಟನ ಅಂತ ಕಂಡು ಹಿಡಿಯುವಂಥ ಶಕ್ತಿ ಇಬ್ಬರಿಗೆ ಇರಲ್ವ ನಮ್ಮ ಪಾರ್ಟಿಯಲ್ಲಿ? ಅಂಥವ್ರು ಇಬ್ಬರನ್ನ ಪ್ರಾಮಾಣಿಕತೆಯನ್ನ ಆಯ್ಕೆ ಮಾಡಿ ಅದ್ರ ಮುಖಾಂತರ ಏನು ಇವತ್ತು ಮೆಂಬರ್ಶಿಪ್ ಮಾಡಿಸ್ಬೇಕು ಅಂತ ಹೊರಟಿ ಹೊರಟಿದ್ದೀರಾ. ಈ ಒಂದು ವಾರ ಏನೋ ಟೈಮ್ ಇದೆ ಅಂತ ಈಗ ಕೇಳ್ಪಟ್ಟೆ ನಾನು. ಒಂದು ವಾರ ರಿಕ್ವೆಸ್ಟ್ ಮಾಡಿ ನಮ್ಮ ಇದರಲ್ಲಿ ಅಬ್ಸರ್ವರ್ ಹತ್ರ ರಿಕ್ವೆಸ್ಟ್ ಮಾಡಿ ಒಂದು ಹದಿನೈದು ದಿವಸನ ಒಂದು ತಿಂಗಳ ಮುಂದೆ ಹಾಕಿ ಮಿನಿಮಮ್ ಒಬ್ಬ ಏಜೆಂಟ್ರು, ಒಬ್ಬ ಬೂತ್ ಕಾಯ್ತಕ್ಕಂಥ ಇಬ್ಬರು ಏಜೆಂಟ್ರುಗಳನ್ನ ಒಂದು ಇನ್ನೂರೈವತ್ತಿಂದ ಮುನ್ನೂರನ್ನ ಕಂಪಲ್ಸರಿಯಾಗಿ ಅವ್ರ ಮೊಬೈಲ್ ನಂಬರ್ ತಗೊಂಡು ಅವ್ರ ಫೋಟೋಗಳು ತಗೊಂಡು ಮೆಂಬರ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ವಿಶ್ವನಾಥನ ಇಪ್ಪತ್ತೆಂಟಕ್ಕೆ ಮನೆಗೆ ಕಳಿಸ್ಬೋದು.